ನಮಸ್ಕಾರ ಕನ್ನಡಿಗರೇ, welcome to my YouTube channel Kannada Civil Talks. ಮೊದಲಿನಂಗೆ ಯಾವತ್ತಿನಂಗೆ ಇವತ್ತು ನಾನು ಕ್ವಾಂಟಿಟಿ ಕ್ಯಾಲ್ಕುಲೇಷನ್ ತೊಗೊಂಡು ಬಂದಿದ್ದೀನಿ. ಬಟ್ ಇವತ್ತು ನಾವು ಕ್ವಾಂಟಿಟಿ ಕ್ಯಾಲ್ಕುಲೇಷನ್ ಮಾಡ್ತಾ ಇರೋದು ಇನ್ ಪ್ರಾಕ್ಟಿಕಲಿ. ಮೊದಲು ನಾನು ನನ್ನ ಡೋರ್ ಫ್ರೇಮ್ ಯಾವುದಂದ್ರೆ ಇದು ವಿಡಿಯೋ ನೋಡಿ, ಈ ಡೋರ್ ಫ್ರೇಮ್ದು ವಿಡಿಯೋ ನಾನು ಮ್ಯಾನುವಲ್ ಕ್ಯಾಲ್ಕುಲೇಷನ್ ಬಗ್ಗೆ ಹೇಳಿದ್ದೆ. ಕೆಲವೊಬ್ರು ಕಮೆಂಟು, ಕೆಲವೊಬ್ರು ಮತ್ತೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ಹೇಳಿದ್ರು, ಸರ್ ನನಗೆ ಒಂದು ಸ್ವಲ್ಪ ಒಂದು ಯಾವುದೇ ಒಂದು ಕಾರ್ಪೆಂಟರ್ ಶಾಪ್ ಹತ್ರ ಹೋಗಿ, ಇಲ್ಲಾಂದ್ರೆ ಒಂದು ಇನ್ ಪ್ರಾಕ್ಟಿಕಲ್ ನಿಮ್ಮ ಸೈಟಲ್ಲೇ ಯಾವುದಾದ್ರೂ ಒಂದು ಕೆಲಸ ನಡೀತಿರುತ್ತಲ್ಲ ಡೋರ್ ಫ್ರೇಮ್ದು, ಅದ್ರದ್ದು ಒಂದು ವಿಡಿಯೋ ಮಾಡಿ ಅಲ್ಲಿ ಯಾವ ಥರ ಮೆಜರ್ಮೆಂಟ್ ತಗೊಂಡು ಕ್ಯಾಲ್ಕುಲೇಷನ್ ಮಾಡೋದು ಅಂತ ಸ್ವಲ್ಪ ಐಡಿಯಾ ಹೇಳಿ, ಅಂದರೆ ಇನ್ ಪ್ರಾಕ್ಟಿಕಲ್ ಆಗಿ ನಮಗೆ ಒಂದು ಕ್ಯಾಲ್ಕುಲೇಷನ್ದು ಮಾಹಿತಿ ಕೊಡ್ರಿ ಅಂತ ಹೇಳಿ ಹೇಳಿದ್ರು. ಸೊ ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಅದ್ರದ್ದೇ ಸೇಮ್, ಅಂದರೆ ಮ್ಯಾನ್ಯುವಲ್ ಮಾಡಿದ್ವಿ, ಬಟ್ ಪ್ರಾಕ್ಟಿಕಲಿ ಯಾವ ಥರ ಮಾಡಬೇಕು ಅಂತ ಇವತ್ತು ಕ್ಯಾಲ್ಕುಲೇಷನ್ ನಾನು ಹೇಳ್ಕೊಡ್ತೇನೆ. ಇನ್ ಸಿಂಪಲ್ ವೇ ಇದೆ, ಏನು ಅಂತ ಪರಿ ಏನು ಇದು ಇಲ್ಲ. ಮತ್ತೆ ಯಾರಿಗೆ ಸ್ವಲ್ಪ ಇದು ಇದರಲ್ಲಿ ಕನ್ಫ್ಯೂಷನ್ಸ್ ಆಯಿತು ಅಂದರೆ ನಾನು ಹೇಳಿದ್ದು ಪ್ರಾಕ್ಟಿಕಲಲ್ಲಿ, ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಶಾರ್ಟಾಗಿ ನಾನು ಮತ್ತೆ ಮ್ಯಾನ್ಯುವಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಯಾರ್ಯಾರಿಗೆ ನಾನು ಹೇಳಿರೋ ಡಾಟಾ ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ನಾನೊಂದು ಪೇಪರಲ್ಲಿ ನೀಟಾಗಿ ಬರೆದು ಲಾಸ್ಟಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಲಾಸ್ಟ್ ತನಕ ನೀವು ವಿಡಿಯೋ ನೋಡ್ರಿ, ಅಂದಾಗ ಈಸಿಲಿ ಗೊತ್ತಾಗುತ್ತೆ. ಏನಿಲ್ಲ ಇದರಲ್ಲಿ, ತುಂಬ ಈಸಿ ಇದೆ, ಕಲಿಬೋದು. ಸೊ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಇನ್ನೂ ಜಾಸ್ತಿ ಇದಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದೇ ಥರ ಕನ್ನಡಿಗರನ್ನ ಸಪೋರ್ಟ್ ಮಾಡಿ. ಹಲೋ ಫ್ರೆಂಡ್ಸ್, ಇವತ್ತು ನಾನು ಈ ಡೋರ್ ಚೌಕಟ್ಟು ಅಂದರೆ ಡೋರ್ ಫ್ರೇಮ್ ಇದಿದೆಯಲ್ಲ, ಡೋರ್ ಫ್ರೇಮ್ not this, ಇದು ಅಲ್ಲ, ಇದು ಪ್ಯಾನಲ್ ಆಗುತ್ತೆ. ಓಕೆ, ಅಂದರೆ ಇದು ಶಟರ್, ಇದು ಶಟರ್. ಓಕೆ, ಯಾವ್ದು ಓಪನ್ ಕ್ಲೋಸ್ ಆಗುತ್ತೆ, ಇದು ಶಟರ್. ಓಕೆ, ಇದು ಅಲ್ಲ ನಾನು ಹೇಳ್ತಿರೋದು, ಇದು ಫ್ರೇಮ್ ಬಗ್ಗೆ. ಓಕೆ, ಟೋಟಲ್ ಫ್ರೇಮ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ. ಓಕೆ, ನಾನು ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೆ, ಮ್ಯಾನ್ಯುವಲ್ ಕ್ಯಾಲ್ಕುಲೇಷನಲ್ಲಿ ಹೇಳಿದ್ದೆ ನಾನು ಯಾವ ಥರ ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕು, ಯಾವ ಥರ ಡಾಟಾಸ್ ತಗೊಳ್ಬೇಕು, ಹೇಗೆ ಮೆಜರ್ಮೆಂಟ್ ತೆಗಿಬೇಕು ಅಂತ. ಓಕೆ, ಇವತ್ತು ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ಕೆಲವೊಬ್ರಿಗೆ ಕ್ಯಾಲ್ಕುಲೇಷನಲ್ಲಿ ಏನೋ ಕನ್ಫ್ಯೂಷನ್ ಆಯ್ತಂತೆ, ಅವರು ಸ್ವಲ್ಪ ಸರ್ ಒಂದು ರಿಯಲ್ ಡೋರ್ ಫ್ರೇಮ್ಗೆ ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿ ವಿಡಿಯೋ ಹಾಕಿ ಅಂತ ಹೇಳಿದ್ದಾರೆ. ಸೊ ಅದ್ರ ಸಲುವಾಗಿ ನಾನು ಇವತ್ತು ರಿಯಲ್ ಡೋರ್ ಫ್ರೇಮ್ದು ಕ್ಯಾಲ್ಕುಲೇಷನ್ ಯಾವ ಥರ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಓಕೆ, ನಿಮ್ಮ ಕೈಲೇ ಮಾಡಿಸ್ತೀನಿ ಇದು. ಓಕೆ, ಒಂದು ನೋಟ್ ತಗೊಳ್ಳಿ, ನೋಟ್ಬುಕ್ ತಗೊಳ್ಳಿ, ಒಂದು ಪೆನ್ನು, ಒಂದು ಕ್ಯಾಲ್ಸಿ, ಸಿಂಪಲ್ ಕ್ಯಾಲ್ಸಿ.
ಇಷ್ಟರಲ್ಲಿ ಇದು ಮುಗಿಯುತ್ತೆ. ಫಸ್ಟ್ ಮೆಜರ್ಮೆಂಟ್ ನೋಡಿ, ಇಲ್ಲಿ ನೋಡಿ. ಫಸ್ಟ್ ಇಲ್ಲಿ ನಾವು ಇದು ಬೆಡ್ರೂಮ್ ಡೋರ್ಸ್, ಅಂದ್ರೆ ಇದು ಬರೋದು ಚೌಕಟ್ಟು ಫ್ರೇಮು ಬೆಡ್ರೂಮಿಗೋಸ್ಕರ. ಓಕೆ, ಅಂದ್ರೆ ಪ್ರಿಫರ್ ಮಾಡೋದು ಬೆಡ್ರೂಮಿಗೋಸ್ಕರ. ಯಾಕೆ ಅಂದ್ರೆ ಕೆಳಗಡೆ ಹೊಸ್ತಿಲಿಲ್ಲ, ಅಂದ್ರೆ ಕೆಳಗಡೆ ಒಂದು ಹಾರಿಜಾಂಟಲ್ ಆಗಿ ಒಂದು ಸಿಲ್ ಲೆವೆಲ್ಗೆ ಬರುತ್ತೆ, ಅಂದ್ರೆ ಫ್ಲೋರ್ ಲೆವೆಲ್ಗೆ ಒಂದು ವುಡ್ ಬರುತ್ತೆ, ಬಟ್ ಅದು ಇಲ್ಲ ಫ್ರೇಮ್ಗೆ. ಈ ಫ್ರೇಮ್ 3 ಸೈಡ್ ಫ್ರೇಮ್ ಆಗಿದೆ. ಓಕೆ, 3 ಸೈಡ್ ಇರೋಂಥ ಕಾಂಪೊನೆಂಟ್ ಫ್ರೇಮ್ ಇದು. 1 2 3. ಓಕೆ, ಫಸ್ಟ್ ನೋಡಿ ವರ್ಟಿಕಲ್ ಕಾಂಪೊನೆಂಟ್ ನೋಡಿ, ಎರಡಿದೆ, 1 2. ಫಸ್ಟ್ ಇದ್ರ ಮೆಜರ್ಮೆಂಟ್ ತಗೊಳ್ಳಿ, 3 ಇಂಚ್ ಇದೆ. ಓಕೆ, ಬರ್ಕೊಳ್ಳಿ, 3 ಇಂಚ್ ಇದೆ. ಇದ್ರ ಡೆಪ್ತ್ ನೋಡಿ, 4 ಇಂಚ್ ಇದೆ depth. Okay, 3 inch width, 4 inch depth. Height ಎಲ್ಲಿಂದ ತಗೊಳ್ಳೋದು ಅಂತ ಕನ್ಫ್ಯೂಷನ್ ಇರುತ್ತೆ. ಇಲ್ಲಿಂದ ತಗೊಳ್ತಾರೆ ಹೈಟ್, ಬಟ್ ಅಲ್ಲ, ಅದು ನಾವು ಟೋಟಲ್ ಟಾಪ್ ಇಂದ ತಗೊಳ್ಬೇಕು. ಯಾಕಂದ್ರೆ ಇದನ್ನ ಕಟ್ ಮಾಡಿ ಒಳಗಡೆ ಸೇರಿಸಿರ್ತಾರೆ. ಓಕೆ, ಸೊ ನಾವು ಮೇಲೆ ಟಾಪ್ ಇಂದ ಇದ್ರದ್ದು ಹೈಟ್ ಕ್ಯಾಲ್ಕುಲೇಟ್ ಮಾಡಬೇಕು. ನೋಡಿ ಟಾಪ್ ಇಂದ ಎಷ್ಟಾಗುತ್ತೆ ಅಂತ. 78 ಇಂಚ್ ಬಂತು ಟಾಪ್ ಇಂದ. ಏನೇನು ಡಾಟಾ ಬರ್ಕೊಂಡ್ರೆ 3 inch width, 4 inch depth, height 78 inch. ಎಷ್ಟಿದೆ ಕಾಂಪೊನೆಂಟ್ಸ್ ಇದು? 2, 1 2, ಸೇಮ್ ಮೆಜರ್ಮೆಂಟ್ ಎರಡರದ್ದು. ಇದು ಸಹ 3 inch width, 4 inch depth, height 78 inch. ಈಗ ಮೇಲ್ಗಡೆ ಒಂದಿದೆ, ಇದು ವರ್ಟಿಕಲ್ ಎರಡಾಯ್ತು, ಮೇಲ್ಗಡೆ ಒಂದಿದೆ. ಮೇಲ್ಗಡೆ ಯಾವ ಥರ? ಸೇಮ್ ಇದು ಸಹ, ಇದು ವಿಡ್ತ್ 3 ಇಂಚ್ ಇದೆ ವಿಡ್ತ್, ಡೆಪ್ತ್ 4 ಇಂಚ್ ಇದೆ. ಓಕೆ, ಮತ್ತೆ ಇದ್ರದ್ದು ಟೋಟಲ್ ಇದು ವಿಡ್ತ್ ಅಂದರೆ ಲೆಂತ್ ಆಗಿ ಬರುತ್ತಲ್ಲ ಅದು 48 ಇಂಚ್ ಇದೆ, 4 ಫೀಟ್ ಇದೆ, 48 ಇಂಚ್. ಸೊ ಇದು ಒಂದೇ ಇದೆ, ಇದು ಒಂದು ಕಾಂಪೊನೆಂಟು, ಇದು ಎರಡು ಕಾಂಪೊನೆಂಟ್. ತಗೊಳ್ಳಿ ಈಗ ಕ್ಯಾಲ್ಸಿ ತಗೊಳ್ಳಿ. ಫಸ್ಟ್ 3 into 4 into 78 ಮಾಡಿ. ಓಕೆ, 3 into 4 into 78 ಆಯಿತಾ? ಎಷ್ಟು ಬಂತು? ಸಮ್ ವ್ಯಾಲ್ಯೂ ಬಂದಿರುತ್ತೆ. ಆ ವ್ಯಾಲ್ಯೂನ ಡಿವೈಡೆಡ್ ಬೈ 1728ನ ಮಾಡಿ. 1728 ಬಂದಿದ್ದು ವ್ಯಾಲ್ಯೂ ಏನು?
ಆ ವ್ಯಾಲ್ಯೂಗೆ ಇಂಟು ಮಲ್ಟಿಪ್ಲಿಕೇಶನ್ 2 ಮಾಡಿ, ಯಾಕೆಂದರೆ ಎರಡಿದೆ, ಅದು ಎರಡಿದೆ. ಅದು ಬಂತು CFT ಬಂತು, ಗನ್ ಫೂಟ್. ಇದ್ರದ್ದು ಎಷ್ಟು ಗನ್ ಫೂಟ್ ಅಂತ ಬಂತು. ಈಗ ಮೇಲ್ಗಡೆ ಒಂದಿದೆ, ಅದು ಯಾವ ಥರ? ಸೇಮ್ ಅದೇ ಥರ ಇದು 3 ಇಂಟು 4 ಅಂದರೆ 3 ಇಂಚ್ ಇಂಟು 4 ಇಂಚು ಇಂಟು 48 ಇಂಚ್ ಇದೆ, ಆಯಿತಾ? ಎಷ್ಟು ಬಂತು ವ್ಯಾಲ್ಯೂ? ಅದಕ್ಕೆ ಡಿವೈಡೆಡ್ ಬೈ 1728 CFTಯಲ್ಲಿ ಕನ್ವರ್ಟ್ ಆಯ್ತು ವ್ಯಾಲ್ಯೂ, ರೈಟ್? ಅದು ಪ್ಲಸ್ಸು ಇವೆರಡರದ್ದು ವ್ಯಾಲ್ಯೂ ನಾವು ಆ್ಯಡ್ ಮಾಡಿದರೆ total CFT of this frame ಅಂತ ಬಂದ್ಬಿಡುತ್ತೆ. ಅಂದರೆ ಟೋಟಲ್ ಈ ಫ್ರೇಮ್ದು ಎಷ್ಟು ಗನ್ ಫೂಟ್ ಅಂತ ಬರುತ್ತೆ. ನಿಮಗೆ ಕ್ಯಾಲ್ಕುಲೇಷನ್ ನಾನೇ ಮಾಡಿ ಹೇಳ್ಬೇಕು ಅಂದರೆ ವೇಟ್ ನೋಡಿ ಎಷ್ಟು ಬರುತ್ತೆ ಅಂತ ಒಂದ್ಸಲ. 3 ಇಂಟು 4 ಇಂಟು 78 ಇದ್ರದ್ದು ಹೇಳ್ತಾ ಇದ್ದೀನಿ. ಫಸ್ಟು ವರ್ಟಿಕಲ್ ಕಾಂಪೊನೆಂಟ್ ಮಾಡ್ಕೊಳ್ಳೋಣ. ವರ್ಟಿಕಲ್ಸ್, ಓಕೆ, ಫ್ರೇಮಲ್ಲಿ ವರ್ಟಿಕಲ್ಸ್ ಬರುತ್ತಲ್ಲ, ಅದ್ರದ್ದು ಮಾಡೋಣ. 936 ಅಂತ ಬಂತು. ಈ 936 ನಾವು, ಇದು ಏನಿದೆ ಆ್ಯಕ್ಚುಲಿ ಅಂದರೆ ಕ್ಯೂಬಿಕ್ ಇಂಚಲ್ಲಿದೆ. ನಾವೇನು ಮಾಡ್ಬೇಕು ಇದಕ್ಕೆ? ಕ್ಯೂಬಿಕ್ ಫೀಟಲ್ಲಿ ಮಾಡಬೇಕು, ಅಂದರೆ CFT ಅಂದರೆ ಗನ್ ಫುಟ್ ಡಿವೈಡೆಡ್ ಬೈ ಏನು ಮಾಡ್ತೀವಿ? 1728 ಯೂನಿಟ್ ಕನ್ವರ್ಟ್ ಆಗಿಬಿಡ್ತು. ಎಷ್ಟು ಬಂತು? 0.541 ಅಂತ ಬಂತು. ಒಂದರ್ದು, ಇದು ಒಂದರ್ದು. ನಮ್ಗೆ ಎಷ್ಟಿದೆ? ಎರಡಿದೆ. ಇಂಟು 2 ಮಾಡಿ ಅದಕ್ಕೆ 1.08 CFT ಅಂತ ಬಂತು ಜಸ್ಟ್ ಇದ್ರದ್ದು. ಮೇಲ್ಗಡೆ ಒಂದಿದೆಯಲ್ಲ, ಅದ್ರದ್ದು ನೋಡಿ, ಇದು ಎಷ್ಟು ಬಂತು ನೋಟ್ ಡೌನ್ ಮಾಡ್ಕೊಳ್ಳಿ. 1.08 ಅಂತ ಬಂತು. ಮೇಲ್ಗಡೆದು ಏನಿದೆ ಸೇಮ್ ಅದು 3 ಇಂಟು 4 ಇಂಟು ಲೆಂತ್ ಮಾತ್ರ ಚೇಂಜ್ ಇದೆ. ಲೆಂತ್ ಎಷ್ಟಿದೆ? 4 ಫೀಟ್ ಇದೆ, ಅಂದರೆ 48 ಇಂಚ್ ಇದೆ. ಎಷ್ಟು ಬಂತು? 576 ಅಂತ ಬಂತು. ಮತ್ತೆ divided by 1728 unit convert, inch cube ಇದ್ದಿದ್ದನ್ನು cubic ಫೀಟಿಗೆ 0.33. Okay, plus ಇದು 0.33 ಇದ್ರದ್ದು ಬಂತು. ಇದ್ರದ್ದು ಆ್ಯಡ್ ಮಾಡಿದ್ರೆ total gun feet of this frame ಅಂತ ಬಂದ್ಬಿಡುತ್ತೆ. ನೋಡಿ, 1.08 plus 0.33, 1.08 plus 0.33, 1.41 CFT ಅಂತ ಬಂತು ಇದ್ರದ್ದು. ಇಷ್ಟೇ ಕ್ಯಾಲ್ಕುಲೇಷನ್. ಇವತ್ತಿನ ವಿಡಿಯೋದಲ್ಲಿ ಬೈ ಪ್ರಾಕ್ಟಿಕಲಿ ನೀವು ಡೋರ್ ಫ್ರೇಮ್ ಕ್ಯಾಲ್ಕುಲೇಷನ್ ಯಾವ ಥರ ಮಾಡಬೇಕು ಅಂತ ಗೊತ್ತಾಯಿತು. ಸೊ ಇದು ತುಂಬ ಜನದ್ದು ಬೇಡಿಕೆ ಇತ್ತು. ಅವಾಗವಾಗ ನನಗೆ ತುಂಬ ಮೆಸೇಜ್ ಬರ್ತಾಯಿತ್ತು ಇನ್ಸ್ಟಾದಲ್ಲಿ, ಮತ್ತು ಒಬ್ಬೊಬ್ರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಸರ್ ಪ್ರಾಕ್ಟಿಕಲ್ ಆಗಿ ಹೋಗಿ ಹೇಳಿ, ಪ್ರಾಕ್ಟಿಕಲ್ ಆಗಿ ಹೋಗಿ ಹೇಳಿ, ನಮಗೆ ಯಾವ ಥರ ಮೆಜರ್ಮೆಂಟ್ಸ್ ತೊಗೊಳೋದು ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ತದೆ ಅಂತೇಳಿ. ಇವತ್ತು ಆ ವಿಡಿಯೋನಿಂದ ನಿಮ್ಮ ಡೌಟ್ಸ್ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಯಾವುದಾದ್ರೂ ಟಾಪಿಕ್ ಮೇಲೆ ನನಗೆ ವಿಡಿಯೋ ಮಾಡಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಮಾಡಿ, ಆ ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಹಾಕ್ತೇನೆ. ಓಕೆ, ನಿಮಗೆ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲನೂ ಕನ್ನಡದಲ್ಲೇ ಬರುತ್ತೆ ಮತ್ತು ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಸಿವಿಲ್ ಇಂಜಿನಿಯರಿಂಗ್ ರಿಲೇಟೆಡ್ ಟಾಪಿಕ್ಸ್ ಎಲ್ಲ. ಓಕೆ, ಧನ್ಯವಾದಗಳು.